ನೋಡಿ, ಅರ್ಕ ಹಣ್ಣಿನ ಸಸಿಗಳ ಮಾರಾಟ ಮಳಿಗೆ, ಫ್ರೂಟ್ಸ್ ಪ್ಲಾಂಟ್ ಸೇಲ್ಸ್ ಔಟ್ಲೆಟ್, ಭಾರತೀಯ ತೋಟಗಾರಿಕೆ ಸಂಶೋಧನೆ. ಬನ್ನಿ, ಹಣ್ಣುಗಳು ನೋಡಿ.
ನೋಡ್ರಿ ಇಲ್ಲಿ ಹಣ್ಣುಗಳು.
ನೋಡಿ, ನಾನಾ ಥರ ಹಣ್ಣು ಇದೆ. ಏ ಒರಿಜಿನಲ್ ಅಪ್ಪ, ಏನು ಪ್ಲಾಸ್ಟಿಕ್ ಅಲ್ಲ ಇವು. ಬಾಳೆಹಣ್ಣು, ಹಲಸಿನ ಹಣ್ಣು ಎಲ್ಲ ಇದೆ ನೋಡಿ. ಅಡಿಕೆ, ಏನು ಹಣ್ಣು ಎಲ್ಲ ಇದೆಯಪ್ಪ. This entry nursery ಸಾಕ್ತಿದೆ ನೋಡಿ. ಮಗು ಮುಟ್ಟು ನೋಡುತ್ತೆ ತಿನ್ನೋಣ ಅಂತ.
ಅಲ್ಲಿ ಪೇಂಟ್ ಹಾಕಿ
ICAR IIHR nursery unit, planting material, prices list ಎಲ್ಲ ಇದೆ. ಮ್ಯಾಂಗೋ ಇಂದ ಎಷ್ಟು ಥರ ಇದೆ, 12 ಮ್ಯಾಂಗೋ ಇದೆ. ಗೋವಾ 3 ಇದೆ. ಬೇಕಾದಷ್ಟು ಎಲ್ಲ ಟೈಪ್ಸ್ ಇದೆ. ರೇಟ್ಸ್ ಎಲ್ಲ ಇದೆ. ನಾನು ನಿಮಗೆ ರೇಟ್ಸ್ ಎಲ್ಲ ಕಳಿಸ್ತೀನಿ. ಜಾಕ್ ಫ್ರೂಟ್ಸ್ ಎಲ್ಲ ಇದೆ. ಬನ್ನಿ, ಏಲಕ್ಕಿ ಇದೆ 22 ರೂಪಾಯಿ. ಬಾಳೆಹಣ್ಣು, ಏಲಕ್ಕಿ, ಮ್ಯಾಂಗೋ ಗಿಡ, ಅರ್ಕ,
ಅರ್ಕ ಸುಪ್ರೀಂ ಸುಪ್ರಭಾತ.
ಅರ್ಕ ಸುಪ್ರೀಂ. ಪ್ರೈಸ್ ಲಿಸ್ಟ್ ಇದೆಯಾ ಇಲ್ಲಿ?
ಪ್ರೈಸಸ್ ಇಲ್ಲ ಸರ್. ಪ್ರೈಸಸ್ ಅಂದರೆ 80 ಮಾವಿನ ಗಿಡ.
ಇದು ಅಮರಪಾಲಿ 80 ರೂಪಾಯಿ ಅಂತಾರೆ ನರ್ಸರಿ. ದಾಸಾಹಾರಿ, ಇದಕ್ಕೆ ರೇಟ್ 80 ರೂಪಾಯಿ. ಇದನ್ನು 80 ರೂಪಾಯಿ. ಎಲ್ಲ ಮ್ಯಾಂಗೋ ಐಟಮ್ ಇದು. ಎಲ್ಲ 80 ರೂಪಾಯಿನಾ? ಮಲ್ಲಿಕಾನ 80 ರೂಪಾಯಿ. ಮ್ಯಾಂಗೋ ಎಲ್ಲ 80 ರೂಪಾಯಿ ಅಂತೆ. ಎಲ್ಲ ಟೈಪು ಇದೆ. ಕೇಸರಿನೂ 80 ರೂಪಾಯಿ. ಬಾಗೇಪಲ್ಲಿ
ಯಾವ ಕಲರು? ಇರು ಇರು, ಕಲರ್
ಎಲ್ಲ 80 ರೂಪಾಯಿ ಇದೆ ಅಂತಿದೆ ಮ್ಯಾಂಗೋದೆಲ್ಲ.
ಕಲರ್ ಇಲ್ಲ ಅಂದ್ರೆ ಇಮಾಮ್ ಪಸಂದ್ ಅಂದ್ರೆ ಇದಕ್ಕ ಇದೇ ಇರ್ಬೇಕಲ್ವಾ?
ಇಮಾಮ್ ಪಸಂದ್.
ಇಮಾಮ್ ಪಸಂದ್ ಏನ್ರಿ ಇಂಥದ್ದಂತ ಇಲ್ಲ, ಎಲ್ಲ ಥರನೇ ಇದೆ. ಇದು ನಿಂಬೆ ಬಾಲಾಜಿ 35 ರುಪೀಸ್, 35 ರೂಪಾಯಿ. ಇದು ನೇರಳೆ 80 ರೂಪಾಯಿ. ಇದು ನಿಂಬೆನೂ 75 ರೂಪಾಯಿ. PKM 1 ಡ್ರ್ಯಾಗನ್ನು ಎಷ್ಟಿದು? 30 ರೂಪಾಯಿ. ಬರೀ 30 ರೂಪಾಯಿ ಇದೆ ನೋಡಿ ನರ್ಸರಿ. ಸರ್ ಆಮ್ಲ ಲಿಮೆ ಆಮ್ಲ ಕೃಷ್ಣ ಅನ್ನೋದು 80 ರುಪೀಸ್. ಹುಣಸೆ ಮರ ಅದು. ಬೆಟ್ಟದ ನೆಲ್ಲಿಕಾಯಿ 80 ರೂಪಾಯಿ.
ನಿಮ್ಮಲ್ಲಿ ಇದೆ ಈ ತರ.
ಏನಮ್ಮ ಹಲಸು ಇದು?
ಶಂಕರು.
ಶಂಕರು ಎಷ್ಟು? 170 ರೂಪಾಯ?
170 ರೂಪಾಯಿ.
ಎಷ್ಟು ವರ್ಷದ್ದು ಇದು?
ಸರ್ ಎಷ್ಟು ವರ್ಷಕ್ಕೆ ಬರುತ್ತೆ ಇದು?
4 ವರ್ಷಕ್ಕೆಲ್ಲ ಬರುತ್ತೆ.
ಅಲ್ಲ, ಇದು ಸೊಸಿ ಎಷ್ಟು ತಿಂಗಳದು, ಎಷ್ಟು ವರ್ಷದ?
ಇದು ಒಂದು ವರ್ಷದಲ್ಲ ಸುದ್ದು.
ಒಂದು ವರ್ಷದೇನಪ್ಪ?
ಹಾಂ.
ಇದು ಲಕ್ಷ್ಮಣ ಫಲನಾ?
ಹಾಂ.
ಅದು 50 ರೂಪಾಯಿ ರೀ.
ಹಾಂ.
ಏನ್ರಿ ಬನ್ನಿರಿ, ಅದು ಇದು ನರ್ಸರಿಗೆ ಯಾಕ್ರಿ ಹೋಗ್ತೀರಾ? ಲಕ್ಷ್ಮಣ ಹುಣಸೆ ಮರ ಎಷ್ಟು ಇದು? 140 ರೂಪಾಯಿನಾ? ಅಲ್ಲಮ್ಮ, ಈ ಫಸಲೆಲ್ಲ ಎಷ್ಟು ವರ್ಷಕ್ಕೆ ಬರುತ್ತೆ?
ಎಲ್ಲ 4 ವರ್ಷಕ್ಕೆ ಬರುತ್ತೆ.
4 ವರ್ಷಕ್ಕೆ ಬರುತ್ತೆ. ಇದು ಗ್ರಾಫ್ಟಿಂಗ್ ಮಾಡಿರೋದಾ? ಇಲ್ಲಮ್ಮ, ಇಂಥ ಸೊಸಿ ಇನ್ನೂ ಇಲ್ಲ ಅನ್ನಂಗಿಲ್ಲ ರೀ. ಯಾವುದು ಹಲಸು ಸಿದ್ದು. ಅದು ಇದೆಷ್ಟು ರೂಪಾಯಿ? 170 ರೂಪಾಯಿ ಅಂತೆ. ಇದೇನೋ ಹಲಸ್ಬಿಟ್ಟು 50 ರೂಪಾಯಿ. ಇದು ಸೀಡ್ಲೆಸ್ಸಾ? ಸೀಡ್ಲಿಂಗು
ಇದು ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಇದೆಲ್ಲ?
5 ವರ್ಷ ಆಗುತ್ತೆ ಸರ್.
ಅಲ್ಲ, 1.5 ವರ್ಷ 2 ವರ್ಷಕ್ಕೆ ಬರುತ್ತೆ
ಏ ಅವೆಲ್ಲ ಏನೇ ಏನೋ
ಅಲ್ದಿ ಸಿದ್ದು ಹಲ್ಸು ಒಂದು.
ನೋಡಿ, ಎಲ್ಲ ಎಲ್ಲ ಕಂಪ್ಯೂಟರೈಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ತುಂಬ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ಬೆಣ್ಣೆ ಹಣ್ಣ, ಬಟರ್ ಫ್ರೂಟಾ?
ಬಟರ್ ಫ್ರೂಟ್ ಸರ್,
ಇಲ್ಲ.
ಓ, ಕನ್ನಡದಲ್ಲಿ ನಾವು ಬೆಣ್ಣೆ. 150 ರೂಪಾಯಿ.
ನಿನ್ನೆ ಇತ್ತು, ಖಾಲಿ ಆಯ್ತು.
ಸ್ಕ್ಯಾನರ್ ಫೆಸಿಲಿಟೀಸ್ ಇದೆ. ಸ್ಕ್ಯಾನ್ ಮಾಡಿದ್ರೆ ಅದು ತಳಿ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ.
ಹಾಂ, ಓ, ಈ ಸ್ಕ್ಯಾನ್ ಮಾಡಿದ್ರೆ ಈ ತಳಿ ಬಗ್ಗೆ ಮಾಹಿತಿ ಸಿಗುತ್ತೆ ಎಲ್ಲಾನು. ಏನು ಅದರ ಲೈಫ್ ಏನು, ಎಷ್ಟು ಹಣ್ಣು ಕೊಡುತ್ತೆ.
ಹೌದು ಸರ್, ಎಲ್ಲ ಬರುತ್ತೆ. ಹೌದು ಸರ್, ಎಲ್ಲ ಬರುತ್ತೆ.
ಹಾಂ,
7-8 ಭಾಷೆಗಳಲ್ಲಿ ಬರುತ್ತೆ.
7-8 ಭಾಷೆ, ಒಂದು ಭಾಷೆ ಅಲ್ಲ. ಅರ್ಕ ಸೀಬೆ ಇದು. ಏನು ಇಟೀಟೆ ಇದೆ ಇದು ಸೀಬೆ?
ಸರ್, ಕಟಿಂಗ್ಸ್ ರೂಟೆಡ್ ಅದು.
ಕಟಿಂಗಾ?
Air layering.
Cutting fruited, ಕಸಿ ಮಾಡಿಲ್ಲ ಇದು.
ಕಸಿ ಮಾಡಿರೋದೇ ಸರ್ ಅದು.
ಆ ಮರದಲ್ಲಿ ಕಸಿ ಮಾಡಿರೋದು. 75 ರೂಪಾಯಿ.
ಎಷ್ಟು ವರ್ಷಕ್ಕೆ ಬರುತ್ತಮ್ಮ ಇದು?
ಸರ್, 1-2 ವರ್ಷಕ್ಕೆಲ್ಲ ಬರುತ್ತೆ ಸರ್.
ಅರ್ಕ ಪ್ರಭು, ಅರ್ಕ ಚಂದ್ರ. ಏನದು 100-150 ರೂಪಾಯಿ ಒಳಗೆಲ್ಲ ಬಂದ್ಬಿಡುತ್ತೆ. ಹೂವನೇ ಬಿಟ್ಟಿದೆ ನೋಡಿ.